ಹಲೋ ವಿದ್ಯಾರ್ಥಿಗಳೇ, ನಾನು Bharathi, W W W dot learn like a child dot ಕಾಮ್ನಿಂದ. ಇವತ್ತು ನಾವು ವಾಸ್ತವ ಸಂಖ್ಯೆಗಳು ಅನ್ನುವಂಥ ಪಾಠವನ್ನು S S L C ಪರೀಕ್ಷೆಯ ತಯಾರಿ ನಿಟ್ಟಿನಲ್ಲಿ ಹೇಗೆ ತಯಾರಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ನೋಡೋಣ. ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳಲ್ಲಿ ಮುಖ್ಯವಾಗಿ ಎರಡು ಅಥವಾ ಮೂರು ಅಂಕಗಳಿಗೆ ಮೂರು ಪ್ರಶ್ನೆಗಳು ಬರ್ತವೆ. ಈ ಮೂರು ಪ್ರಶ್ನೆಗಳು ಏನು ಅಂದರೆ, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಪ್ರಶ್ನೆಯನ್ನು ನೀವು ಅಟೆಂಡ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಬೇಸಿಕ್ ಮೂಲ ಮಾಹಿತಿ ನಿಮಗೆ ಗೊತ್ತಿರಬೇಕು. ಅದೇನು ಅಂದರೆ, ಅಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವು? ಅಭಾಗಲಬ್ಧ ಸಂಖ್ಯೆಗಳು ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ರೂಟ್ ಏಳು, ಹೀಗೆ. ಸ್ಕ್ವೇರ್ ರೂಟ್ ಆಫ್ ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ಬೋದು. ಹಾಗಾದರೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು ಇತ್ಯಾದಿ. ಇವುಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳ ಜೊತೆ ಇನ್ನೊಂದು ಪದ ಉಪಯೋಗವಾಗುತ್ತೆ. ಅದೇನು ಅಂದರೆ ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಯಾವ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರುತ್ತೋ, ಅಂದರೆ ಅಂಶ ಮತ್ತು ಛೇದಗಳ ರೂಪದಲ್ಲಿ ಎರಡು ಮೂರು ಕಾಮ ಮೂರು ಐದು ಒಂದು ನಾಲ್ಕು ಇತ್ಯಾದಿ ಅಂಶ ಮತ್ತು ಛೇದಗಳ ರೂಪದಲ್ಲಿ ಇರುತ್ತೋ ಆ ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಈ ಭಾಗಲಬ್ಧ ಸಂಖ್ಯೆಯಲ್ಲಿ ಇರುವಂತಹ ಈ ಎರಡು ಸಂಖ್ಯೆಗಳ ವಿಶೇಷತೆ ಏನು ಅಂದರೆ, ಇಲ್ಲಿ ಪಿ ಮತ್ತು ಕ್ಯೂ ಎರಡು ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ, ಕೋ ಪ್ರೈಮ್ ಅಂತ ಕರಿತೀವಿ. ಮತ್ತು ಕ್ಯೂ ಯಾವುದೇ ಕಾರಣಕ್ಕೂ ಸೊನ್ನೆ ಆಗಿರಬಾರ್ದು. ಇದಿಷ್ಟು ಮೂಲ ಮಾಹಿತಿ. ಈ ಮೂಲ ಮಾಹಿತಿಯನ್ನು ನಾವು ಇಲ್ಲಿ ಬೇಕಾದಾಗ ಉಪಯೋಗಿಸ್ಕೊಳ್ಳೋಣ. ಸೊ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದನ್ನ ನಾವು ಒಂದು ವಿಶೇಷವಾದಂತಹ ವಿಧಾನದಿಂದ ಸಾಧಿಸ್ತೀವಿ. ಆ ವಿಧಾನ ಏನು ಅಂದರೆ ವೈರುಧ್ಯ ವಿಧಾನ. ವೈರುಧ್ಯ ವಿಧಾನದ ಪ್ರೊಸೀಜರ್ ಏನು ಅಂದರೆ, ಯಾವ ಮಾಹಿತಿಯನ್ನು ನಾವು ಸಾಧಿಸಬೇಕಾಗಿರ್ತದೋ ಮೊದಲು ಆ ಮಾಹಿತಿಯನ್ನು ಅದಕ್ಕೆ ವಿರುದ್ಧವಾಗಿ ತಗೋಬೇಕು. ಒಂದು ಉದಾಹರಣೆಯನ್ನು ಕೊಡ್ತೀನಿ ನೋಡಿ ನಿಮಗೆ. ಉದಾಹರಣೆಗೆ ಸಚಿನ್ ತೆಂಡೂಲ್ಕರ್ ಒಬ್ಬ ಕ್ರಿಕೆಟ್ ಆಟಗಾರ ಎಂದು ಸಾಧಿಸಿ ಅಂತ ಒಂದು ಜನರಲ್ ಸ್ಟೇಟ್ಮೆಂಟನ್ನು ನಾವು ತಗೊಂಡ್ರೆ, ನಾನು ಇದು ಅದನ್ನು ಹೇಗೆ ಶುರು ಮಾಡ್ತೀನಿ ಅಂದರೆ, ಸಚಿನ್ ತೆಂಡೂಲ್ಕರ್ ಒಬ್ಬ ಒಬ್ಬ ಕ್ರಿಕೆಟ್ ಆಟಗಾರ ಅಲ್ಲ ಎಂದು ಭಾವಿಸೋಣ. ಕ್ರಿಕೆಟ್ ಆಟಗಾರ ಅಲ್ಲ ಅಂದಮೇಲೆ ಬೇರೆ ಆಟವನ್ನು ಆಡುವಂತಹ ಕ್ರೀಡಾಪಟು ಅಂತ ನಾವು ಬರ್ಕೋಬಹುದು. ಅಂದರೆ ಇದಕ್ಕೆ ಬದಲಾಗಿ ಸಚಿನ್ ತೆಂಡೂಲ್ಕರ್ ಫುಟ್ಬಾಲ್ ಆಟಗಾರ ಅಂತ ನಾವು ತಗೋಬೋದು. ಫುಟ್ಬಾಲ್ ಆಟಗಾರ ಅಂದಮೇಲೆ ಸಚಿನ್ ತೆಂಡೂಲ್ಕರ್ ನೋಡೋದಕ್ಕೆ ಯಾವ ಬಟ್ಟೆಯನ್ನು ಹಾಕೊಂಡಿರ್ತಾರೆ? ಸಚಿನ್ ತೆಂಡೂಲ್ಕರ್ ಜೆರ್ಸಿ ಟೀ ಶರ್ಟ್ ಹಾಗೂ ಹಾಫ್ ಪ್ಯಾಂಟ್ ಹಾಕಿರುತ್ತಾರೆ. ಅವರ ಕೈಯಲ್ಲಿ ದೊಡ್ಡ ಚೆಂಡು ಇದೆ. ಅವರು ಚೆಂಡನ್ನು ಕಾಲಿನಿಂದ ಒದೆಯುತ್ತಾರೆ. ನೋಡಿ, ನಾವು ಹೇಳಿದಂಥ ಸ್ಟೇಟ್ಮೆಂಟ್ಗೆ ಸಪೋರ್ಟಿವ್ ಸ್ಟೇಟ್ಮೆಂಟ್, ಅದಕ್ಕೆ ಪೂರಕವಾದಂತಹ ಹೇಳಿಕೆಗಳನ್ನು ನಾನು ಬರಿತಾ ಹೋದೆ. ಆದರೆ ಇದೆಲ್ಲವನ್ನು ನೋಡಿದ್ರೆ ಸಾಮಾನ್ಯವಾಗಿ ಸಚಿನ್ ತೆಂಡೂಲ್ಕರ್ ಟಿವಿಯಲ್ಲಿ ನೋಡಿದಾಗ ನೋಡಿದಾಗ ಬ್ಯಾಟಿನಿಂದ ಬಾಲನ್ನು ಹೊಡೆಯುತ್ತಾರೆ. ಇದು ನಾವು ದಿನಾ ಕ್ರಿಕೆಟನ್ನು ನೋಡ್ತೀವಿ, ನಮಗೆ ಸಚಿನ್ ತೆಂಡೂಲ್ಕರ್ ಅವ್ರ ಬಗ್ಗೆ ಗೊತ್ತಿದೆ. ಆದ್ದರಿಂದ ಈ ಹೇಳಿಕೆಯನ್ನು ನಾನು ಬರ್ಕೊಂಡೆ. ಸೊ ಇದರಿಂದ ನಮಗೆ ಒಂದು ಇಲ್ಲಿ ವೈರುಧ್ಯ ಕಂಡು ಬರುತ್ತೆ. ಏನು ಅಂದರೆ, Sachin Tendulkar jersey T shirt half pant ಹಾಕಿದ್ದಾರೆ, ಅವರ ಕೈಯಲ್ಲಿ ದೊಡ್ಡ ಚೆಂಡು ಇದೆ, ಚೆಂಡನ್ನು ಕಾಲಿನಿಂದ ಒದೆಯುತ್ತಾರೆ. ಈ ಮೂರು ಸ್ಟೇಟ್ಮೆಂಟಿಗೂ ಅವರು ಸಚಿನ್ ತೆಂಡೂಲ್ಕರ್ ಟಿ ವಿಯಲ್ಲಿ ನೋಡಿದಾಗ ಬ್ಯಾಟಿನಿಂದ ಬಾಲನ್ನು ಹೊಡೆಯುತ್ತಾರೆ, ಮತ್ತು ಅವರ ಹತ್ತಿರ ಚಿಕ್ಕದಾದಂಥ ಬಾಲ್ ಇರುತ್ತದೆ ಮತ್ತು ಬಾಲನ್ನು ಅವರು ಕಾಲಿನಿಂದ ಒದೆಯಲ್ಲ, ಬ್ಯಾಟಿನಿಂದ ಹೊಡೆಯುತ್ತಾರೆ. ಅಂದರೆ ಮೊದಲು ಹೇಳಿರುವಂತಹ ಮೂರು ವಾಕ್ಯಗಳಿಗೆ ಈಗ ಹೇಳಿರುವಂತಹ ಮೂರು ವಾಕ್ಯಗಳು ವಿರುದ್ಧವಾಗಿವೆ. ಈ ಎರಡೂ ವಾಕ್ಯಗಳು ಒಂದಕ್ಕೊಂದು ವಿರುದ್ಧವಾಗಿರುವುದರಿಂದ ಇಲ್ಲಿ ವೈರುಧ್ಯ ಕಂಡು ಬರುತ್ತದೆ. ವೈರುಧ್ಯ ಕಂಡು ಬಂದಿರುವುದರಿಂದ ಕಂಡು ಬರುತ್ತದೆ. ಈ ವೈರುಧ್ಯ ಕಂಡು ಬಂದಿರುವುದರಿಂದ ನಾವು ಮೊದಲು ಕೊಟ್ಟಿರುವಂತಹ ಮಾಹಿತಿ ತಪ್ಪು ಅಂತ ನಾವೇ ಹೇಳಿ ಅದಕ್ಕೆ ಅವರು ಕೊಟ್ಟಿರುವಂತಹ ಮಾಹಿತಿ ಅಂದ್ರೆ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಆಟಗಾರ ಎಂದು ಸಾಧಿಸಿ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಅದೇ ಸರಿ, ನಾನು ಅನ್ಕೊಂಡಂತಹ ಮಾಹಿತಿ ತಪ್ಪು, ನನ್ನ ಊಹೆ ತಪ್ಪು ಅಂತ ಸಾಧಿಸೋದಕ್ಕೆ ನಾವು ವೈರುಧ್ಯ ವಿಧಾನ ಅಂತ ಕರಿತೀವಿ. ಈಗ ಇದೇ ಮಾಹಿತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ವೈರುಧ್ಯ ವಿಧಾನದಿಂದ ಸಾಧಿಸುವ ಪ್ರಯತ್ನವನ್ನ ಮಾಡೋಣ. ಸಚಿನ್ ತೆಂಡೂಲ್ಕರ್ ಉದಾಹರಣೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ಇದನ್ನ ಮಾಡಿ. ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಲ್ಲ ಎಂದು ಭಾವಿಸೋಣ. ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಅದು ಡೆಫಿನೆಟ್ ಆಗಿ ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಅಂದ್ರೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆಯ ಸ್ವರೂಪ ಏನು? ರೂಟ್ ಎರಡು is equal to P by Q. ನಮಗೆ ಗೊತ್ತು ಭಾಗಲಬ್ಧ ಸಂಖ್ಯೆಯ ಸ್ವರೂಪ ಪಿ ಬೈ ಕ್ಯೂ ಆಗಿರ್ತದೆ. ರೂಟ್ ಎರಡು ಭಾಗಿಸು ಒಂದು, ಅಂಶ ಛೇದ. ಮತ್ತೆ ಇಲ್ಲಿ ನಾವು ಹೇಳ್ಕೊಳ್ಳೋಣ ಪಿ ಮತ್ತು ಕ್ಯೂ ಏನು? ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳು. ಮತ್ತು ಕ್ಯೂ ಯಾವುದೇ ಕಾರಣಕ್ಕೂ ಸೊನ್ನೆ ಆಗಿರಲ್ಲ. ಇದರ ಜೊತೆಗೆ ಸಹ ಅವಿಭಾಜ್ಯ ಸಂಖ್ಯೆಗಳ ಅರ್ಥವನ್ನು ಇನ್ನೊಂದಷ್ಟು ವಿವರವಾಗಿ ಬರೀತೀನಿ. ಏನು ಅಂದ್ರೆ ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನ ಹೊಂದಿಲ್ಲ. ಈ ಹೇಳಿಕೆಗೆ ಅಂಡರ್ಲೈನ್ ಮಾಡಿ ಮಕ್ಕಳೇ, ಯಾಕೆ ಅಂದ್ರೆ ಇದಕ್ಕೆ ವಿರುದ್ಧವಾದಂಥ ಹೇಳಿಕೆ ನಮಗೆ ಕೊನೆಗೆ ಸಿಗುತ್ತೆ. ಅದಕ್ಕೋಸ್ಕರ ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನ ಹೊಂದಿಲ್ಲ. ಈಗ ಲೆಕ್ಕದ ಪ್ರಕಾರ ನಾವು ಓರೆ ಗುಣಾಕಾರ ಮಾಡ್ಕೊಳ್ಳೋಣ. ಒಂದು into P root two into Q, root two into Q equal one into P.
ಈಗ ಈ ರೂಟ್ ಚಿಹ್ನೆಯನ್ನು ನಾವು ತೆಗಿಬೇಕಾಗಿರುವುದರಿಂದ, ವರ್ಗಮೂಲ ಚಿಹ್ನೆಯನ್ನು ತೆಗಿಬೇಕಾಗಿರೋದ್ರಿಂದ ನಾನು ಏನು ಮಾಡ್ತೀನಿ, ಎರಡೂ ಕಡೆ ವರ್ಗ ಮಾಡ್ತೀನಿ. ಎರಡೂ ಕಡೆ ವರ್ಗ ಮಾಡಲಾಗಿ. ವರ್ಗ ಮಾಡಿದ ಮೇಲೆ ಏನಾಗುತ್ತೆ ನೋಡೋಣ. ಎರಡೂ ಕಡೆ ವರ್ಗ ಮಾಡಿದಾಗ ರೂಟ್ ಎರಡು ವರ್ಗ ಇಂಟು ಕ್ಯೂ ವರ್ಗ is equal to ಒಂದರ ವರ್ಗ ಪುನಃ ಒಂದೇ ಬರೋದ್ರಿಂದ ಅದನ್ನು ನಾವು ಇಗ್ನೋರ್ ಮಾಡ್ಬೋದು, ಮತ್ತು ಪಿ ವರ್ಗ. ಸೊ ವರ್ಗ ಮತ್ತು ವರ್ಗಮೂಲಗಳು ಹೋದರೆ ನಮಗೆ ಬರೀ ಟೂ ಉಳೀತದೆ. Two into Q square equals P square. ಈ ಎರಡನ್ನು ನಾನು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡಿದ್ರೆ Q square equals P square by two. ಈಗ ಈ ಪಿ ಸ್ಕ್ವೇರ್ ಬೈ ಟೂ ಅನ್ನೋದರ ಅಕ್ಷರಶಃ ಅರ್ಥವನ್ನು ನೋಡೋಣ. ಇದರ ಅರ್ಥ ಏನು ಅಂದರೆ, ಎರಡು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಇನ್ನು ಸುಲಭವಾಗಿ ಮಾಡಬೇಕು ಅಂದರೆ ಪಿ ಸ್ಕ್ವೇರ್ ಅನ್ನು ಭಾಗಿಸುವಂತ ಪಿ ಎರಡು ಪಿ ಅನ್ನು ಕೂಡ ಭಾಗಿಸುತ್ತದೆ. ಅಂದರೆ ಎರಡು ಪಿ ಅನ್ನು ಭಾಗಿಸುತ್ತದೆ. ಒಂದು ಸಂಖ್ಯೆಯನ್ನ ಅದರ ಅಪವರ್ತನ ಭಾಗಿಸ್ತದೆ ಅಂದ ಮೇಲೆ ಆ ಸಂಖ್ಯೆ ದೊಡ್ಡ ಸಂಖ್ಯೆಯ ಅಪವರ್ತನ ಆಗೇ ಇರ್ತದೆ. ಎರಡು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ, ಎರಡು ಪಿ ಅನ್ನು ಭಾಗಿಸುತ್ತದೆ. ಹಾಗಾದ್ರೆ ಎರಡು ಏನು? ಎರಡು ಪಿಯ ಅಪವರ್ತನ, ಎರಡು ಪಿಯ ಅಪವರ್ತನ. ಈ ಎರಡು ಪಿ ಅಪವರ್ತನ ಆಗಿರೋದ್ರಿಂದ ನಮಗೆ ಇನ್ನೊಂದು ಮಾಹಿತಿ ಸಿಗುತ್ತೆ. ಏನು ಅಂದ್ರೆ ಪಿ ಒಂದು ಸಮಸಂಖ್ಯೆ.
ಸಮಸಂಖ್ಯೆ. ಸಮಸಂಖ್ಯೆ ಅನ್ನೋದನ್ನ ನಾವು ಹೇಗೆ ತೋರಿಸ್ತೀವಿ ಅಂದ್ರೆ P is equal to two. ಯಾವುದೇ ಸಂಖ್ಯೆಯನ್ನು ಟೂ ಇಂದ ಗುಣಿಸಿದ್ರೆ ನಿಮ್ಗೆ ಸಮಸಂಖ್ಯೆ ಬರುತ್ತೆ. ಅದಕ್ಕೆ ಯಾವುದೇ ಸಂಖ್ಯೆಯನ್ನ ಕೆ ಅಂತ ತಿಳ್ಕೊಳ್ಳೋಣ. P is equal to two K. So P is equal to two K ಅನ್ನುವಂತಹ ಮಾಹಿತಿಯಿಂದ ಎರಡನೆಯ ಭಾಗವನ್ನು ನಾವು ಶುರು ಮಾಡ್ಕೊಳ್ಳೋಣ. ಇಲ್ಲಿವರೆಗೂ ಮೊದಲನೆಯ ಭಾಗ ಪಿ is equal to ಎರಡು ಕೆ ಬಂತು. ಸೊ ವರ್ಗ ಮಾಡ್ಕೊಳ್ಳೋಣ. ವರ್ಗ ಮಾಡಲಾಗಿ ಯಾಕೆ ವರ್ಗ ಮಾಡಬೇಕು ಅಂದ್ರೆ ಪಿ ಇಂದ ಪಿ ಸ್ಕ್ವೇರ್ಗೆ ಇದನ್ನ ನಾವು ಬದಲಾವಣೆ ಮಾಡಿದ್ರೆ ಪಿ ಸ್ಕ್ವೇರ್ ಈಕ್ವಲ್ಸ್ ನಾಲ್ಕು ಕೆ ಸ್ಕ್ವೇರ್ ಮಾಡಿಕೊಂಡಾಗ ಪಿ ಸ್ಕ್ವೇರ್ನ ಬೆಲೆ ನೋಡಿ, ಇದರಲ್ಲಿ ಹುಡುಕಿ ಪಿ ಸ್ಕ್ವೇರ್ನ ಬೆಲೆ ನಮ್ಗೆ ಎಲ್ಲಿದೆ? ಇಲ್ಲಿದೆ ನಮಗೆ. P square equals P square equals two Q square ಅಂತ ಇದೆ. ಸೊ ಆ ಮಾಹಿತಿಯನ್ನು ಇಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ನಾನು ವರ್ಗ ಮಾಡಿಕೊಂಡೆ. ಈಗ ನಾನು ಪಿ ಸ್ಕ್ವೇರ್ ಜಾಗದಲ್ಲಿ ಟೂ ಕ್ಯೂ ಸ್ಕ್ವೇರ್ ಬರ್ಕೊಳ್ತೀನಿ. Two Q square equals four K square. ಮುಂದಿನ ಹಂತದಲ್ಲಿ ನಾನು ಇದನ್ನ ಸುಲಭ ರೂಪಕ್ಕೆ ತಗೊಂಡ್ಬರ್ತೀನಿ. Q square equals two K square. So ಎರಡನ್ನ ನಾವು ಈ ಕಡೆ ತಗೊಂಡ್ರೆ Q square divided by two ಆಗುತ್ತೆ. ಇದರ ಅರ್ಥ ಅಕ್ಷರ ಸಹ ಏನು ಅಂದರೆ ಎರಡು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸಿದ ಮೇಲೆ ಡೆಫಿನೆಟ್ ಆಗಿ ಎರಡು ಕ್ಯೂ ಅನ್ನು ಕೂಡ ಭಾಗಿಸ್ತದೆ. ಹಾಗೆ ಎರಡು ಕ್ಯೂನ ಅಪವರ್ತನ. ಇದೇ ರೀತಿ ಹಿಂದೆ ಒಂದ್ಸಲ ನಾವು ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಏನು ಅಂದ್ರೆ ಎರಡು ಪಿಯ ಅಪವರ್ತನ ಅಂತ, ಇಲ್ಲಿ ಎರಡು ಕ್ಯೂನ ಅಪವರ್ತನ ಅಂತ ಹೇಳಿದೀವಿ. ಇವೆರಡನ್ನೂ ಸೇರಿಸ್ಕೊಂಡು ಒಂದು ವಾಕ್ಯ ಮಾಡ್ತೀನಿ. ಎರಡು ಪಿ ಮತ್ತು ಕ್ಯೂನ ಅಪವರ್ತನಗಳು, ಅಪವರ್ತನ. ಇದೇ ಹೇಳಿಕೆಯನ್ನ ನಾವು ಮೇಲೆ ಕೊಟ್ಟಿದ್ವಿ. ಏನಂತ? ಪಿ ಮತ್ತು ಕ್ಯೂ ಯಾವುದೇ ಅಪವರ್ತನವನ್ನು ಹೊಂದಿಲ್ಲ ಅಂತ. ಇಲ್ಲಿ ಎರಡು ಮತ್ ಪಿ ಮತ್ತು ಕ್ಯೂನ ಅಪವರ್ತನ ಅಂತ ಹೇಳ್ತಾ ಇದ್ದೀವಿ. ಇದೇನಾಯ್ತು ಅಂದ್ರೆ ಇದು ವೈರುಧ್ಯ.
ಮೊದಲೊಂದು ಹೇಳಿ ಆಮೇಲೆ ಅದಕ್ಕೆ ವಿರುದ್ಧವಾದಂಥ ಹೇಳಿಕೆಯನ್ನು ಕೊಡೋದನ್ನ ನಾವು ಏನಂತ ಕರಿತೀವಿ? ವೈರುಧ್ಯ ಅಂತ ಕರಿತೀವಿ. ಸೊ ಇದು ವೈರುಧ್ಯ ಆಗಿರೋದ್ರಿಂದ ಆದ್ದರಿಂದ ಎರಡು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಇದೇ ರೀತಿಯ ಲೆಕ್ಕಗಳನ್ನು ಮುಂದಿನ ಸಂಚಿಕೆಯಲ್ಲೂ ಕೂಡ ನಾವು ನೋಡೋಣ. ಧನ್ಯವಾದಗಳು. ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ W W W dot learn like a child dot ಕಾಮ್ನಿಂದ ಕೆಳಗಿದೆ. Thank you.